ಉದ್ಯೋಗ ಅಂತ ಮಾಡುವಂಥ ಹಿಂದುಳಿದ ವರ್ಗಗಳ ಜನರಿಗೆ ಒಂದು ಲಕ್ಷ ರೂಪಾಯಿ ಸಾಲ ಮತ್ತು ಸಹಾಯಧನವನ್ನು ಕೊಡ್ತೇವೆ. ಇದರಲ್ಲಿ ಎಂಬತ್ತು ಸಾವಿರವರೆಗೂ ಸಾಲಗಳಾಗಿರುತ್ತದೆ. ಇನ್ನು ಇಪ್ಪತ್ತು ಸಾವಿರ ರೂಪಾಯಿಯನ್ನು ನಾವು ಸಹಾಯಧನವಾಗಿ ಕೊಡ್ತಾ ಇದ್ದೇವೆ. ಈ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಿಲಿಟಿ ಏನಂದರೆ, ಅವರು ಹಿಂದುಳಿದ ವರ್ಗಗಳಿಗೆ ಸೇರಿದಂಥ ಜನರಾಗಿರಬೇಕು. ಅವರ ಆದಾಯ ಮಿತಿ ಗ್ರಾಮಾಂತರ ಪ್ರದೇಶಗಳಲ್ಲಿ ತೊಂಬತ್ತೆಂಟು ಸಾವಿರ ಮತ್ತು ನಗರ ಪ್ರದೇಶಗಳಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಡೆ ಇರಬೇಕು. ಅವರು ಯಾವ ಸ್ವಯಂ ಉದ್ಯೋಗ ಮಾಡ್ತಾರೆ ಅಂತಂದ ಅದನ್ನು ಗ್ರಾಮ ಒನ್ ಮೂಲ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಈ ಸೆ ಈ ಕೇಂದ್ರಗಳಲ್ಲಿ ಅರ್ಜಿಯನ್ನು ಹಾಕಬೇಕು. ಬ್ಯಾಂಕ್ಗಳ ಸಹಯೋಗದೊಂದಿಗೆ ಸ್ವಯಂ ಉದ್ಯೋಗ ಸಾಲ ಯೋಜನೆ ಅಂದರೆ, ಈಗ ಕೆಲವೊಬ್ಬರು ದೊಡ್ಡ ದೊಡ್ಡದಾಗಿ ಒಂದು ನಾಲ್ಕು ಲಕ್ಷ, ಐದು ಲಕ್ಷ ಈ ಥರ ಯೂನಿಟ್ ಕಾಸ್ಟಲ್ಲಿ ಒಂದು ಏನೋ ಯೋಜನೆ ಮಾಡಬೇಕು, ಒಂದು ಯೋಜನೆ ಮಾಡಬೇಕು ಅಂತಾರೆ. ಒಂದು ಕುರಿ ಫಾರಮ್ ಮಾಡಬೇಕು ಅಂತ ಇರ್ತಾರೆ, ಒಂದು ಕೋಳಿ ಫಾರಮ್ ಮಾಡಬೇಕು ಅಂತ ಇರ್ತಾರೆ, ಇಲ್ಲ ಇನ್ನೊಂದು ಡೈರಿ ಮಾಡಬೇಕು ಅಂತ ಇರ್ತಾರೆ. ಅದಕ್ಕೆ ನಾವು ಕೊಡುವಂಥ ಸ್ವಯಂ ಉದ್ಯೋಗ ಸಾಲ ಯೋಜನೆ ಒಂದು ಲಕ್ಷ ಸಾಕೋಗಲ್ಲ. ಅದಕ್ಕೆ ಬ್ಯಾಂಕ್ಗಳ ಸ್ವಯಂ ಸಹಯೋಗದೊಂದಿಗೆ ಸ್ವಯಂ ಉದ್ಯೋಗ ಸಾಲ ಯೋಜನೆ ಅಂದರೆ ಇದರಲ್ಲಿ ಬ್ಯಾಂಕ್ ಅವರು ಲೋನ್ ಕೊಡ್ತಾರೆ, ನಾವು ಸಬ್ಸಿಡಿಯನ್ನು ಮಾತ್ರ ನಿಗಮದ ವತಿಯಿಂದ ಕೊಡ್ತೇವೆ. ಒಂದು ಲಕ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಥರ ಕೊಡ್ತೇವೆ. ಉದಾಹರಣೆಗೆ ಬ್ಯಾಂಕ್ ಅವರು ಐದು ಲಕ್ಷ ರೂಪಾಯಿ ಸಾಲಗಳನ್ನು ಕೊಡ್ತೇವೆ ಅಂತ ನಮಗೆ ಸ್ಯಾಂಕ್ಷನ್ ಲೆಟರ್ನ ಕೊಟ್ಟರೆ ನಾವು ಒಂದು ಲಕ್ಷ ರೂಪಾಯಿಯನ್ನು ಸಬ್ಸಿಡಿಯಾಗೆ ಕೊಡ್ತೇವೆ. ಇದು ಬ್ಯಾಂಕಿಗೆ ಮಾತ್ರ ಅವರು ರೀಪೇಮೆಂಟ್ ಮಾಡಬೇಕಾಗುತ್ತೆ, ನಿಗಮಕ್ಕೆ ಯಾವುದೇ ಅಂತ ಮರುಪಾವತಿ ಇರೋದಿಲ್ಲ. ನಾವು ಕೂಡ ಒಂದು ಲಕ್ಷನೂ ಕೂಡ ಅವರಿಗೆ ಸಹಾಯಧನನೇ ಆಗಿರುತ್ತೆ. ಈ ನಮ್ಮ ಆಯ್ಕೆ ಸಮಿತಿ ಇರುತ್ತೆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಆಯ್ಕೆ ಸಮಿತಿ ಹಾಗೂ ಮಾನ್ಯ ಶಾಸಕರ ಅಧ್ಯಕ್ಷತೆ ಆಯ್ಕೆ ಸಮಿತಿ. ಈ ಆಯ್ಕೆ ಸಮಿತಿಯಲ್ಲಿ ಆಯ್ಕೆಯಾದಂಥ ಫಲಾನುಭವಿಗಳಿಗೆ ನಾವು ಸೌಲಭ್ಯವನ್ನು ಒದಗಿಸ್ತೇವೆ.
Suddi eighteen ಸದಾ ನಿಮ್ಮೊಂದಿಗೆ.